ಪಟ್ಟಣದ ಸುತ್ತಮುತ್ತಲಿನ ಕಾಫಿ ತೋಟಗಳಲ್ಲಿ, ರೈತರ ಹೊಲ ಗದ್ದೆಗಳಲ್ಲಿ ಇವೆಲ್ಲಗಳ ನಡುವೆ ವಾಸದ ಮನೆಯ ಅಂಗಳಕ್ಕೂ ಲಗ್ಗೆ ಇಟ್ಟು ಮಾನವ ಹಾಗೂ ಬೆಳೆ ಹಾನಿ ಹೆಚ್ಚುತ್ತಿದ್ದು, ಸರ್ಕಾರವು ಶಾಶ್ವತ ನಿಯಂತ್ರಣದ ಬಗ್ಗೆ ಈವರೆಗೂ ಯೋಜನೆ ಕೈಗೊಳ್ಳದೆ ಸುಮ್ಮನಿರುವ ಬೆನ್ನಲ್ಲೇ ಇದೀಗ ರೈತರು, ಬೆಳೆಗಾರರು ಕಾಡಾನೆಗಳ ಉಪಟಳದಿಂದ ನಿಯಂತ್ರಣಕ್ಕಾಗಿ ಸೋಲಾರ್ ವಿದ್ಯುತ್ ಬೇಲಿಯನ್ನು ಅಳವಡಿಸಿಕೊಳ್ಳಲು ಮುಂದಾಗಿದ್ದಾರೆ.
ಪಟ್ಟಣದ ಸುತ್ತಮುತ್ತಲಿನ ಕಾಫಿ ತೋಟಗಳಲ್ಲಿ, ರೈತರ ಹೊಲ ಗದ್ದೆಗಳಲ್ಲಿ ಇವೆಲ್ಲವುಗಳ ನಡುವೆ ವಾಸದ ಮನೆಯ ಅಂಗಲಕ್ಕೂ ಲಗ್ಗೆ ಇಟ್ಟು ಮಾನವ ಹಾಗೂ ಬೆಳೆ ಹಾನಿ ಹೆಚ್ಚಾಗುತ್ತಿದ್ದು, ಸರ್ಕಾರವು ಶಾಶ್ವತ ನಿಯಂತ್ರಣದ ಬಗ್ಗೆ ಈವರೆಗೂ ಯೋಜನೆ ಕೈಗೊಳ್ಳದೆ ಸುಮ್ಮನಾಗಿರುವ ಬೆನ್ನಲ್ಲೇ ಇದೀಗ ರೈತರು, ಬೆಳೆಗಾರರು ಕಾಡಾನೆಗಳ ಉಪಟಳದಿಂದ ನಿಯಂತ್ರಣಕ್ಕಾಗಿ ಸೋಲಾರ್ ವಿದ್ಯುತ್ ಬೇಲಿಯನ್ನ ಅಳವಡಿಸಿಕೊಳ್ಳಲು ಮುಂದಾಗಿದ್ದಾರೆ. ಸೋಲಾರ್ ಬೇಲಿ ಯೋಜನೆಯನ್ನ ರೈತರು ಅಳವಡಿಸಿಕೊಂಡಲ್ಲಿ ಕಾಡು ಪ್ರಾಣಿಗಳಿಂದ ರಕ್ಷಣೆ ಪಡೆದುಕೊಳ್ಳಬಹುದು. ಸಬ್ಸಿಡಿ ಸಿಗುವ ಕಾರಣ ರೈತರಿಗೆ ಇದು ಹೊರೆಯಾಗುವುದಿಲ್ಲ. ಅದಕ್ಕಾಗಿ ಇಲಾಖೆಯಿಂದ ಪೂರ್ವಾನುಮತಿ ಪಡೆದುಕೊಂಡು ಸೂಕ್ತ ಮಾದರಿಯಲ್ಲಿ ಅರ್ಜಿ ಸಲ್ಲಿಸಬೇಕು. ಸೋಲಾರ್ ಬೇಲಿಯ ತಂತಿಯಲ್ಲಿ ಅಲ್ಪ ಪ್ರಮಾಣದ ವಿದ್ಯುತ್ ಸಂಚಾರವಾಗಿರುತ್ತದೆ. ಪ್ರಾಣಿಗಳು ಬೇಲಿ ದಾಟಲು ಯತ್ನಿಸಿದ ಕೂಡಲೇ ಅವುಗಳಿಗೆ ಶಾಕ್ ಹೊಡೆಯುತ್ತದೆ. ಒಮ್ಮೆ ಶಾಕ್ ತಗುಲಿದುಕೊಂಡು ಹಿಮ್ಮೆಟ್ಟಿದ ವನ್ಯಪ್ರಾಣಿಗಳು ಮತ್ತೆ ಅತ್ತ ಸುಳಿಯುವುದಿಲ್ಲ. ಕೆಲವು ಕಾಡಾನೆಗಳ ಪಾಲಿಗೆ ಅದು ಫಲ ನೀಡುತ್ತಿಲ್ಲ. ಒಮ್ಮೆ ಶಾಕ್ ತಗುಲಿದ ಕೂಡ ಆನೆಗಳು ಮುಂದಿನ ಬಾರಿ ಆ ಬೇಲಿಯನ್ನೇ ನಾಶ ಮಾಡಿ ಮುನ್ನುಗ್ಗುತ್ತವೆ ಎಂದು ಹಲವು ರೈತರ ಅನುಭವ ಎಂದು ಆಲೂರು ತಾಲೂಕಿನ ರೈತ ಮುಖಂಡ ಹಾಗೂ ಸೋಲಾರ್ ಫೆನ್ಸಿಂಗ್ ಕಾಂಟ್ರಾಕ್ಟರ್ ಜಯಣ್ಣ ಐತೂರು ತಿಳಿಸಿದರು.
ರೈತರುಗಳು ತಗೋಬೇಕು, ಆದರೆ ಫಾರೆಸ್ಟ್ನವರು ಕೂಟೆ ಎಲ್ಲ ನೀವು ಕೇಳ್ಕೊಂಡು ಇದು ಮಾಡ್ಬೇಕು. ಯಾಕಂದರೆ ಫಾರೆಸ್ಟ್ನವರೆಲ್ಲ ಇವತ್ತು ಒಂಥರ ಬೇಜವಾಬ್ದಾರಿಯಲ್ಲಿದ್ದಾರೆ, ರೈತರ ಬಗ್ಗೆ ಅಷ್ಟು ಕಾಳಜಿ ವಹಿಸಲ್ಲ. ಇದು 1 ಕಿಲೋಮೀಟ್ರಿಗೆ ನಾವು 8 ಲೈನು 10 ಲೈನ್ ಹಾಕಿ ಬೇಲಿ ಮಾಡ್ತೀವಿ ಅಂದರೆ 3,60,000, 3,70,000. ಲೆವೆಲ್ ಜಾಗ ಸಿಕ್ಕಿದ್ರೆ ಕಮ್ಮಿ ಬರುತ್ತೆ. ಒಂದು 4 ಲೈನು 5 ಲೈನ್ ಹಾಕೊಂಡ್ ಮಾಡ್ತೀವಿ ಅಂದರೆ 2-2.5 ಲಕ್ಷ ಬರುತ್ತೆ ಒಂದು ಇದಕ್ಕೆ. ಇದು 1 ಕಿಲೋಮೀಟ್ರಿಗೆ ಸರ್ಕಾರದಿಂದವ 1 ಕಿಲೋಮೀಟ್ರ್ ಅಂದರೆ 1 ಲಕ್ಷಕ್ಕೆ ಮಾಡ್ತಾರೆ ಅಂತೇಳಿ ಒಂದು ಇದು ಮಾಡ್ತೀವಿ. ನಾವು ಎಲ್ಲರೂ ಒಂದು ಇದು ಮಾಡ್ತಿದ್ದೀವಿ. ಖುಷಿ ಆಯ್ತು ನಿಮಗೆ. ನಿನ್ನೆ ನೋಡಿದೆ ನಿಮ್ಮ ಸುದ್ದಿ ಎಲ್ಲ ಓದಿದೆ. ರೈತರುಗಳಾಗಲಿ ಪ್ಲ್ಯಾಂಟ್ಗಳಾಗಲಿ ಇದನ್ನು ಉಪಯೋಗ ಪಡ್ಕೋಬೇಕು. ಯಾಕಂದರೆ ಅಯ್ಯೋ ಏನಕ್ಕೆ ಬರುತ್ತೆ ಏನಕ್ಕೆ ಇದಕ್ಕೆ ಅಂತ ಹೇಳಿ ಉದಾಸೀನ ಮಾಡಬಾರ್ದು. ನಮ್ಮದು ಆಲೂರು ತಾಲೂಕಲ್ಲಿ ಪ್ರತಿಯೊಂದು ರೈತರು ಪ್ರತಿಯೊಬ್ಬರು ಸಬ್ಸಿಡಿ ತಗೊಂಡಿದ್ದಾರೆ. ಆವಾಗ 60% ಇತ್ತು, 1 ಲಕ್ಷಕ್ಕೆ 60,000. ಈಗ ಒಂದು ಬೇಲಿ ಮಾಡ್ತೀನಿ ಅಂದರೆ 2.5 ಲಕ್ಷ ಅಂದರೆ 1,20,000 ಅಷ್ಟು ಸರ್ಕಾರದಿಂದ ಸಿಗುತ್ತೆ. ಉಳಿದಿದ್ದು ನಾವು ಹಾಕಬೇಕು. ನಾವು ವೈಫೈ ಬೇಕು ಅಂದರೆ ನಾವು ಎಷ್ಟಾದ್ರು ದುಡ್ಡು ಹಾಕ ಮಾಡ್ಬೋದು. ಮತ್ತು.